ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಧನುರ್ಮಾಸದಲ್ಲಿ ಎಳ್ಳು ಎಣ್ಣೆ ದೀಪ ಹಚ್ಚುವುದರಿಂದ ಆಗುವ ಆಧ್ಯಾತ್ಮಿಕ, ಆರೋಗ್ಯ ಹಾಗೂ ಗ್ರಹದೋಷ ನಿವಾರಣೆಯ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನುರ್ಮಾಸ ಅಂದರೆ ದೇವತೆಗಳ ಪ್ರಿಯ ಮಾಸ. ಈ ಮಾಸದಲ್ಲಿ ಸಣ್ಣ ಪುಣ್ಯ ಕಾರ್ಯ ಮಾಡಿದರೂ ದೊಡ್ಡ ಫಲ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಧನುರ್ಮಾಸದಲ್ಲಿ ದೇವಸ್ಥಾನಗಳಿಗೆ ಹೋಗಿ ಎಳ್ಳು ಬತ್ತಿ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರಿಂದ ಶನಿದೋಷ ಸೇರಿದಂತೆ ಇನ್ನಿತರ ಗ್ರಹದೋಷಗಳು ದೂರವಾಗುವುದು. ಧನುರ್ಮಾಸದಲ್ಲಿ ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದು ಹೇಗೆ, ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರ ಪ್ರಯೋಜನಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರಸ್ತುತ ಧನುರ್ಮಾಸ ನಡೆಯುತ್ತಿದೆ. ಈ ಮಾಸದಲ್ಲಿ ದೇವರಿಗೆ ನಾವು ಸಲ್ಲಿಸುವ ಪೂಜೆ ಪುನಸ್ಕಾರಗಳು ನಮಗೆ ಪ್ರಯೋಜನಕಾರಿಯಾಗುತ್ತದೆ ಹಾಗೂ ಬಯಸಿದ್ದೆಲ್ಲವನ್ನೂ ನಮಗೆ ಕರುಣಿಸುತ್ತದೆ. ಧನುರ್ಮಾಸದಲ್ಲಿ ಮಾಡುವ ಪೂಜೆಯಿಂದ ವ್ಯಕ್ತಿಯು ದುಪ್ಪಟ್ಟು ಲಾಭವನ್ನು ಪಡೆದುಕೊಳ್ಳುತ್ತಾನೆ ಎಂಬ ನಂಬಿಕೆ ಇದೆ. ಧನುರ್ಮಾಸದ ಅವಧಿಯಲ್ಲಿ ನಾವು ಯಾವುದೇ ಕೆಲಸಗಳನ್ನು ಮಾಡದೇ ಇದ್ದರೂ ಈ ಮೂರು ಕೆಲಸಗಳನ್ನು ಕಡ್ಡಾಯವಾಗಿ ಮಾಡಬೇಕೆಂದು ಹೇಳಲಾಗಿದೆ. ಆ ಮೂರು ಕೆಲಸಗಳನ್ನು ಕುರಿತು ನಾವಿಂದು ತಿಳಿದುಕೊಳ್ಳೋಣ. ಒಂದು, ಬ್ರಹ್ಮ ಮುಹೂರ್ತದಲ್ಲಿ ಏಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಧನುರ್ಮಾಸದಲ್ಲಿ ಜನರು ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ಈ ಸಮಯದಲ್ಲೂ ತಡವಾಗಿ ಮಲಗುವ ಏಳುವ ಅಭ್ಯಾಸ ಒಳ್ಳೆಯದಲ್ಲ. ಎರಡು, ಮುಂಜಾನೆ ಅರಳಿ ಮರದ ಮುಂದೆ ದೀಪವನ್ನು ಬೆಳಗಿಸಿ ಪ್ರದಕ್ಷಿಣೆಯನ್ನು ಹಾಕಬೇಕು. ದೀಪವನ್ನು ಬೆಳಗಲು ಸಾಧ್ಯವಾಗದೇ ಇದ್ದರೆ ಅರಳಿ ಮರಕ್ಕೆ ಕೇವಲ ಪ್ರದಕ್ಷಿಣೆಯನ್ನು ಕೂಡ ಹಾಕಬಹುದು. ಮೂರು, ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ದೇವರಿಗೆ ಎಳ್ಳು ಬತ್ತಿಯ ದೀಪವನ್ನು ಹಚ್ಚಿಡಬೇಕು. ಎಳ್ಳಿನ ದೀಪ ಹಚ್ಚುವುದರಿಂದ ಆಗುವ ಪ್ರಯೋಜನಗಳು: ದಾರಿದ್ರ್ಯ ನಿವಾರಣೆ. ಪ್ರತಿದಿನ ಎಳ್ಳು ದೀಪ ಹಚ್ಚಿದ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಶನಿದೋಷ ಶಮನ. ಶನಿಗ್ರಹದಿಂದ ಕಷ್ಟ ಅನುಭವಿಸಿದವರು ಧನುರ್ಮಾಸದಲ್ಲಿ ಎಳ್ಳು ದೀಪ ಹಚ್ಚಲೇಬೇಕು. ಪಿತೃತೃಪ್ತಿ. ಪಿತೃದೋಷ ಇದ್ದರೆ ಎಳ್ಳು ದೀಪ ಅತ್ಯಂತ ಪರಿಣಾಮಕಾರಿ. ಪಾಪಕ್ಷಯ. ಅಜ್ಞಾತವಾಗಿ ಮಾಡಿದ ಪಾಪಗಳೂ ಸಹ ಈ ದೀಪದಿಂದ ಕ್ಷೀಣಿಸುತ್ತವೆ. ಮನಸ್ಸಿಗೆ ಶಾಂತಿ. ಎಳ್ಳು ದೀಪದ ಜ್ಯೋತಿ ಮನಸ್ಸಿನ ಒತ್ತಡ, ಭಯ, ನಕಾರಾತ್ಮಕತೆ ದೂರ ಮಾಡುತ್ತದೆ. ಎಳ್ಳಿನ ದೀಪಕ್ಕೆ ಏಕಿಷ್ಟು ಮಹತ್ವ? ಎಳ್ಳು ಎಂದರೆ ಸಾಮಾನ್ಯ ಬೀಜ ಅಲ್ಲ. ಶಾಸ್ತ್ರಗಳ ಪ್ರಕಾರ ಎಳ್ಳಿನಲ್ಲಿ ಅಗ್ನಿದೇವರ ವಾಸವಿದೆ. ಶನಿದೇವರಿಗೆ ಎಳ್ಳು ಅತ್ಯಂತ ಪ್ರಿಯ. ಪಿತೃದೇವತೆಗಳಿಗೆ ಎಳ್ಳು ಇಷ್ಟ. ಆದ್ದರಿಂದ ಎಳ್ಳಿನಿಂದ ಮಾಡಿದ ದೀಪ ಅಥವಾ ಎಣ್ಣೆ ದೀಪ ಧನುರ್ಮಾಸದಲ್ಲಿ ಹಚ್ಚಿದರೆ ಪಾಪಗಳು ನಾಶವಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಧನುರ್ಮಾಸದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ಎಳ್ಳು ಬತ್ತಿಯನ್ನು ಹಚ್ಚಿ ಬರುವುದರಿಂದ ಶನಿದೋಷ, ಸಾಡೆ ಸಾತಿ ಶನಿದೋಷ, ಇನ್ನಿತರ ಗ್ರಹ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಎಳ್ಳು ಬತ್ತಿಯನ್ನು ಹೇಗೆ ಮಾಡುವುದು, ಅದನ್ನು ಹೇಗೆ ಹಚ್ಚುವುದು ಎಂಬುದನ್ನು ತಿಳಿದುಕೊಳ್ಳೋಣ.
ಎಳ್ಳು ಬತ್ತಿಯನ್ನು ಮಾಡುವ ವಿಧಾನ. ಎಳ್ಳು ಬತ್ತಿಯನ್ನು ಮಾಡುವುದಕ್ಕಾಗಿ ಮೊದಲು ಒಂದು ಕಪ್ಪು ಬಣ್ಣದ ಚೌಕಾಕಾರದ ಚಿಕ್ಕ ಹತ್ತಿಯ ವಸ್ತ್ರಗಳಿಗೆ ಲೈನಿಂಗ್ ಕೊಡುವ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಮಧ್ಯಭಾಗದಲ್ಲಿ ಒಂದಿಷ್ಟು ಕಪ್ಪು ಎಳ್ಳನ್ನು ಹಾಕಿ. ಈ ಎರಡು ವಸ್ತುಗಳನ್ನು ನೀವು ಅಂಗಡಿಯಿಂದ ಹೊಸದಾಗಿ ತಂದು ಪೂಜೆಗಾಗಿಯೇ ಪ್ರತ್ಯೇಕವಾಗಿ ಇಟ್ಟುಕೊಂಡಿರಬೇಕು. ಮನೆಯ ಕೆಲಸಕ್ಕೆ ಉಪಯೋಗಿಸಿದ ವಸ್ತುಗಳನ್ನು ಬಳಸಬಾರದು. ಕಪ್ಪು ಎಳ್ಳನ್ನು ಹಾಕಿರುವ ಬಟ್ಟೆಯನ್ನು ಕಪ್ಪು ದಾರದಿಂದ ಗಂಟು ಕಟ್ಟಿ ಹಿಂದಿನ ರಾತ್ರಿ, ಅಂದರೆ ನೀವು ಇವತ್ತು ದೀಪವನ್ನು ಹಚ್ಚುತ್ತಿದ್ದರೆ ಇಂದಿನ ದಿನ ರಾತ್ರಿಯೇ ಈ ಗಂಟನ್ನು ಎಳ್ಳೆಣ್ಣೆಯಲ್ಲಿ ಅದ್ದಿ ಇಡಬೇಕು. ಎಷ್ಟು ಎಳ್ಳು ಬತ್ತಿಯನ್ನು ಹಚ್ಚಬೇಕು? ಸುಮಾರು ನೀವು ಒಂಬತ್ತು ಎಳ್ಳು ಬತ್ತಿಗಳನ್ನು ದೇವರಿಗೆ ಹಚ್ಚಬೇಕು. ಅಂದರೆ ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನು ಹಾಕಿ ಒಂಬತ್ತು ಗಂಟುಗಳನ್ನು ಮಾಡಿಕೊಂಡು ಒಂಬತ್ತು ದೀಪಗಳನ್ನು ಹಚ್ಚಬಹುದು. ಅಥವಾ ಈ ಒಂಬತ್ತು ಗಂಟುಗಳನ್ನು ಒಂದು ಮಣ್ಣಿನ ದೊಡ್ಡ ದೀಪದಲ್ಲಿ ಇಟ್ಟು ಎಲ್ಲವನ್ನು ಒಂದೇ ಬಾರಿ ಹಚ್ಚಬಹುದು. ಇದನ್ನು ಹಚ್ಚಲು ಮಣ್ಣಿನ ದೀಪವನ್ನೇ ಬಳಸಿ. ಎಳ್ಳು ಬತ್ತಿಯನ್ನು ಹಚ್ಚುವ ವಿಧಾನ. ಇದನ್ನು ಪ್ರತಿನಿತ್ಯವೂ ಹಚ್ಚಬಹುದು ಅಥವಾ ಶನಿವಾರದ ದಿನದಂದು ಹಚ್ಚಬಹುದು. ಈ ದೀಪವನ್ನು ಮನೆಯ ಯಜಮಾನ, ಮನೆಯ ಗೃಹಿಣಿ ಅಥವಾ ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರು ಹಚ್ಚಬಹುದು. ಎಳ್ಳು ಬತ್ತಿ ದೀಪವನ್ನು ಬ್ರಹ್ಮ ಮುಹೂರ್ತದ ವೇಳೆ ಹಚ್ಚುವುದರಿಂದ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಸಂಕಲ್ಪದೊಂದಿಗೆ ಎಳ್ಳು ಬತ್ತಿಯನ್ನು ಹಚ್ಚಲೇಬೇಕು. ಕನಿಷ್ಠ ಒಂಬತ್ತು ದಿನವಾದರೂ ನೀವು ಈ ದೀಪವನ್ನು ಹಚ್ಚಬೇಕು. ಒಂದು ವೇಳೆ ಒಂಬತ್ತು ದಿನಗಳೂ ಹಚ್ಚಲು ಸಾಧ್ಯವಾಗದೇ ಇದ್ದರೆ ನೀವು ಐದು ದಿನಗಳವರೆಗೆ ಹಚ್ಚಬಹುದು. ಧನುರ್ಮಾಸದಲ್ಲಿ ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರಿಂದ ಶನಿ ದೋಷಗಳು ದೂರವಾಗುತ್ತದೆ ಹಾಗೂ ಇನ್ನಿತರ ಗ್ರಹ ದೋಷಗಳು ಕೂಡ ಇದರಿಂದ ಕಳೆಯುತ್ತದೆ. ಎಳ್ಳು ಬತ್ತಿ ದೀಪವನ್ನು ಹಚ್ಚುವ ಮೂಲಕ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ. ಧನುರ್ಮಾಸದ ವಿಶೇಷ ಫಲ. ಧನುರ್ಮಾಸದಲ್ಲಿ ನಿಯಮಿತವಾಗಿ ಎಳ್ಳು ದೀಪ ಹಚ್ಚುವುದರಿಂದ ಜೀವನದಲ್ಲಿ ಅದೃಷ್ಟವಂತರಾಗುತ್ತಾರೆ, ಸಂಕಷ್ಟಗಳು ದೂರವಾಗುತ್ತವೆ, ಮನೆಗೆ ಶಾಂತಿ ಸಮೃದ್ಧಿ ದೊರೆಯುತ್ತದೆ. ಸ್ನೇಹಿತರೆ, ಧನುರ್ಮಾಸದಲ್ಲಿ ಎಳ್ಳು ದೀಪ ಹಚ್ಚುವುದು ಅತಿ ಸರಳವಾದರೂ ಅತ್ಯಂತ ಶಕ್ತಿಯುತವಾದ ಉಪಾಯ. ನಿಯಮಿತವಾಗಿ ಶ್ರದ್ಧೆಯಿಂದ ಮಾಡಿದರೆ ನಿಶ್ಚಿತವಾಗಿ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಕಾಣುತ್ತೀರಿ. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.